ಯಾವ್ದಾರು ಹಣಕ್ಕೆ ಬೇಡಿಕೆ ಇಟ್ರ ಯಾವ್ದಾದ್ರು ಚಾನಲ್ಗೆ?
ಇಲ್ಲ ಸರ್, ಯಾವುದು ಇಲ್ಲ ಸರ್. ಅವರು 3,000 ಬೇಕಾ, 10,000 ಬೇಕಾ, 20,000 ಬೇಕಾ, ಚಾನಲ್ ಬಂದು ಮಾತಾಡಿ.
ಹ್ಮ್.
ನಾನು ಬೇಡ ಅಂತ ಹೇಳಿದ್ದೀನಿ ಸರ್. ನನ್ಗೆ ದುಡ್ಡೇ ಬೇಡ, ನನ್ನ ಹೆಂಡ್ತಿ ಬಂದರೆ ಸಾಕಂತ ಹೇಳಿ.
ಅಲ್ಲ, ಏನ್ ಗೊತ್ತಾ ಮಂಜುನಾಥ್ ಅವರೇ, ನೀವು ಹೋಗಿ ಒಂದು ಸ್ಟುಡಿಯೋದಲ್ಲಿ ಕುತ್ಕೊಂತೀರಾ ಅಂದ್ರೆ ನಿಮ್ಮ ದಿನದ ದುಡಿಮೆನ ಯಾರಾದ್ರೂ ಅವರಾಗೆ ಕೊಟ್ರೆ, ಅವರಾಗೆ ಮನ್ಸು ಮಾಡಿ ಕೊಟ್ರೆ ಮಾತ್ರ ನೀವು ಇಸ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನೀವಾಗ ನೀವೇ ಬಾಯಿ ಬಿಟ್ಟು ಕೇಳ್ಬೇಡಿ, ನೀವಾಗ ನೀವೇ ಬಾಯಿ ಬಿಟ್ಟು ಕೇಳ್ಬೇಡಿ.
ಸರ್, ನಾನು ಎಲ್ಲೂ ತೊಗೊಂಡಿಲ್ಲ ಸರ್ ನಾನು ಕಾಸು. ನಾನು ಇಲ್ಲ ಸರ್, ನಾನು ಎಲ್ಲೂ ಕಾಸು ತೊಗೊಳಲ್ಲ ಸರ್.
ಹಾ
ನನ್ನ ಹೆಂಡ್ತಿ ಬೇಕು ಸರ್, ನನಗೆ ನನ್ನ ಹೆಂಡ್ತಿ ಬೇಕು.
ಹಾ ಹಾ
ನಾನು ಯಾಕೆ ಕಾಸು ತೊಗೊಳ್ಳಿ?
ಹಾ.
ನನ್ನ ಹೆಂಡ್ತಿ ಬೇಕು, ನನ್ನ ಮಕ್ಕಳಿಗೋಸ್ಕರ ಬೇಕು.
ಅಲ್ಲ, ಯಾರೋ ಚಾನಲ್ ಅವರು ಆರೋಪ ಮಾಡಿದ್ರು, ನೀವು ಕಾಸು 3,000ಕ್ಕೆ ಕೊಡ್ತೀವಿ ಅಂದಿದ್ದಕ್ಕೆ 10,000 ಕೇಳಿದ್ರು, 20,000 ಕೊಡ್ದು ಕೇಳಿದ್ರು, ಹಂಗೆ ಹಿಂಗೆ ಅಂತೆಲ್ಲ.
ಹಾಂ, 10,000 ಬೇಕು. ಫಸ್ಟ್ 3,000 ಬೇಕಾ ಅಂದರು, 500 ಬೇಕಾ ಅಂದರು, ಇಲ್ಲ ಅಂದೆ.
ಹಾ.
3,000 ಬೇಕಂದರು, ಬೇಡ ಅಂದೆ.
ಈಗ ಕೆಲವೊಂದು ಚಾನಲ್ ಅಲ್ಲಿ ನಿಮ್ಗೆ ಗೌರವಧನವಾಗಿ ಮಾಮೂಲಿ ನಿಮ್ದು ಅವತ್ತಿನ ದುಡಿಮೆ ಹಣನ ಕೊಟ್ಟಿರ್ತಾರೆ.
ಹೌದು
ಹಂಗನ್ ಮಾತ್ರಕ್ಕೆ ಅಲ್ಲಿ ಕೊಟ್ರಲ್ಲ ಅನ್ಬಿಟ್ಟು ಬೇರೆ ಕಡೆನೂ ಕೇಳಕ್ಕೆಲ್ಲ ಹಂಗೆಲ್ಲ ಹೋಗ್ಬೇಡಿ, ದೊಡ್ಡ ಇಶ್ಯೂ ಮಾಡ್ಬಿಡ್ತಾರೆ.
ಸರ್, ನಾನು ಯಾರ ಹತ್ರನೂ ಕೇಳಿಲ್ಲ ಸರ್, ನಾನು ಯಾರ ಹತ್ರನೂ ಕೇಳಿಲ್ಲ ಸರ್.
ಅದೆಲ್ಲ ತಪ್ಪು, ಹಂಗೆಲ್ಲ ಮಾಡಬಾರ್ದು.
ಹೌದು
ನಿಮ್ಗೆ ನ್ಯಾಯ ಸಿಗ್ಲಿ ಅಂತ ಹಂಗ್ ಮಾಡ್ತಿರೋದು ಮಾಧ್ಯಮಗಳು, ಅರ್ಥ ಆಯ್ತಾ?
ಸರ್, ನನ್ನ ನ್ಯಾಯ ಬೇಕು ಸರ್. ನಾನು ಯಾರ ಹತ್ರ ದುಡ್ಡು ಕಾಸಿಗೆ ಹೋಗಿಲ್ಲ, ನನ್ನ ಹೆಂಡ್ತಿ ಬರಲಿ ಅಂತಲೇ ಕೇಳ್ತಾ ಇದ್ದೀನಿ.